ಇದು ಶವ ಹೂತಿರುವ ಪ್ರಕರಣದಲ್ಲಿ ಸೌಜನ್ಯ ಮಾವನ ಹೆಸರು ತಳಕು ಹಾಕೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ಎಸ್ ಐ ಟಿ ಕಚೇರಿಯಲ್ಲಿ ನಿನ್ನೆ ಸೌಜನ್ಯ ಮಾವನ ವಿಚಾರಣೆ ಕೂಡ ನಡೆಸಲಾಯಿತು. ಸೌಜನ್ಯ ಮಾವ ವಿಠಲ್ ಗೌಡನಿಗೆ ಎಸ್ ಐ ಟಿ ನೋಟಿಸ್ ಕೂಡ ಕೊಟ್ಟಿತ್ತು. ಟಿ ಜಯಂತ್, ಗಿರೀಶ್ ಮಟ್ಟಣ್ಣನವರ ಜೊತೆ ನಿಕಟ ಸಂಪರ್ಕ ಕೂಡ ಇದೆ ಅಂತ ಇದರಲ್ಲಿ ತನಿಖೆಯಿಂದ ಬಂದಿರುವಂತ ವರದಿ ಪ್ರಕಾರ ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇದೆ. ಈ ಪ್ರಕರಣದಲ್ಲಿ ವಿಠಲ್ ಗೌಡ ಭಾಗಿಯಾಗಿರುವ ಸಾಧ್ಯತೆ ಇದೆ. ಎಸ್ ಐ ಟಿ ನೋಟಿಸ್ ಹಿನ್ನೆಲೆ ವಿಚಾರಣೆಗೆ ಹಾಜರಾಗಿರುವಂತಹ ವಿಠಲ್ ಗೌಡ, ಸೊ ವಿಠಲ್ ಗೌಡ ಅವರನ್ನು ಕೂಡ ಕರೆಸಿದ್ದಾರೆ ನೋಡಿ. ಸೌಜನ್ಯ ಮಾವ ವಿಠಲ್ ಗೌಡ ಅವರು ಸೌಜನ್ಯ ಅವರ ಮಾವ. ಸೊ ಅವ್ರನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೆ ಕರೆಸಿದ್ದಾರೆ. ಕಾರಣ ಏನು? ಈ ಬುರುಡೆ ಚಿನ್ನಯ್ಯ ಯಾರ್ದೆಲ್ಲ ಹೆಸರು ಹೇಳಿದ್ದಾನೆ ಅವ್ರನ್ನೆಲ್ಲರನ್ನು ಕೂಡ ಈಗ ತನಿಖೆಗೆ ಕರೆಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಪಿನ್ ಟು ಪಿನ್ ಮಾಹಿತಿಯನ್ನು ಕೂಡ ಕಲೆ ಹಾಕೊಳ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು.
ಎಸ್, ಓಕೆ, ಹಾಗೆ ಮುಂದುವರೆದು ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ. ನಿನ್ನೆ ರಾತ್ರಿ ಎಸ್ ಐ ಟಿ ಕಚೇರಿಯಲ್ಲಿ ಬುರುಡೆ ಕೇಸ್ ತೀವ್ರ ವಿಚಾರಣೆ ಆಗ್ತಾ ಇದೆ. ಮೂರು ದಿನದಿಂದ YouTuber Abhishek S I T drill ಮಾಡ್ತಾ ಇದೆ. ದಿನಕ್ಕೊಂದು ಸ್ಫೋಟಕ ಮಾಹಿತಿ ನೀಡ್ತಾ ಇರುವ ಜಯಂತ್ ಟಿ ನೋಡಿ, ದಿನಕ್ಕೊಂದು ಸ್ಫೋಟಕ ಹೇಳಿಕೆಗಳನ್ನ ಕೊಟ್ಟು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಎರಡು ದಿನಗಳಿಂದ ಜಯಂತ್ಗೆ ಬಿಸಿ ಮುಟ್ಟಿಸ್ತಾ ಇದೆ ಎಸ್ ಐ ಟಿ. ಎರಡು ದಿನಗಳಿಂದ ಪ್ರಕರಣದಲ್ಲಿ ವಿಠಲ್ ಗೌಡ ಭಾಗಿಯಾಗಿರುವ ಸಾಧ್ಯತೆ ಇದೆ. ಜೊತೆಗೆ ನಿನ್ನೆ ಪೂರ್ ದಿನಪೂರ್ತಿ ಗಿರೀಶ್ ಮಟ್ಟಣ್ಣನವರಿಗೆ ಡ್ರಿಲ್ ಮಾಡಿದ್ದಾರೆ. ಷಡ್ಯಂತ್ರದ ಕಿಂಗ್ ಪಿನ್ ಯಾರು ಎಂಬುದರ ತೀವ್ರ ವಿಚಾರಣೆ ನಡೀತಾ ಇದೆ, ತೀವ್ರವಾದಂತಹ ವಿಚಾರಣೆ ನಡೀತಾ ಇದೆ. ಎಸ್ ಐ ಟಿ ಕಚೇರಿಯಲ್ಲಿ ರಾತ್ರಿ ಅಲ್ಲೇ ಉಳಿಸ್ಕೊಂಡ್ಬಿಟ್ಟಿದ್ದಾರೆ ಇವರು, ಬುಟ್ಟೇಲ ಮನೆಗೆ. ಓಕೆ, ಎಸ್ ನಿಕೇಶ್, ಮುಂದುವರೆದು ಮುಂದಿನ ಬ್ರೇಕಿಂಗ್ ನೋಡಿ.
ಇನ್ನೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ದಿನಕ್ಕೆ ಹಲವರ ವಿಚಾರಣೆ ಮಾಡ್ತಾ ಇರುವಂತಹ ಎಸ್ ಐ ಟಿ ಅಧಿಕಾರಿಗಳು, ದಿನಕ್ಕೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರುವಂತಹ ಯೂಟ್ಯೂಬರ್ಸ್. ಒಂದ್ ಕಡೆಯಲ್ಲಿ ನಾನು ಡಿಸ್ಕ್ಲೈಮರ್ ಹಾಕ್ಬಿಟ್ಟಿದ್ದೀನಿ, ಜನ ನೋಡಿದ್ರು, ಅದನ್ನು ಕೂಡ ಜನ ವಿವೇಚನೆಯಿಂದ ನೋಡಿದ್ರು. ಆದ್ರೆ ವಿವೇಚನೆಯಿಂದ ನೋಡಿರುವಂತ ಜನರಿಗೆ ಗೊತ್ತಿರುತ್ತೆ, ಕೆಲವೊಂದು ಹಳ್ಳಿ ಕಡೆಗಳಲ್ಲಿ ಎಲ್ಲಿ ಗೊತ್ತಿರುತ್ತೆ, ಸಿಟಿ ಜನರಿಗೆ ಗೊತ್ತಾಗಲ್ಲ.
ಎಸ್,
ಅದನ್ನೆಲ್ಲ ಯಾರು ನೋಡ್ತಾ ಇರ್ತಾರೆ? ಡಿಸ್ಕ್ಲೈಮರ್ ಈಗ ಜನರಿಗೆ ಆ ಯೂಟ್ಯೂಬ್ ನೋಡ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಐದು ಸೆಕೆಂಡ್ ಯಾವುದೋ ಒಂದು ಆಡ್ ಬಂದ್ರೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಅವರು ಪಟ್ ಅಂತ ಸ್ಕಿಪ್ ಆಗ್ಬಿಡ್ತಾರೆ. ಅಂಥದ್ರಲ್ಲಿ ಡಿಸ್ಕ್ಲೈಮರ್ ನೋಡ್ಬಿಟ್ಟು ಅದನ್ನ ನೋಡ್ಬಿಟ್ಟು ವಿಡಿಯೋನೆಲ್ಲ ಗಮನಿಸುವಂತ ತಾಳ್ಮೆ ಜನರಲ್ಲಿದ್ಯಾ? ದಿನಕ್ಕೆ ಹಲವರ ವಿಚಾರಣೆ ನಡೀತಾ ಇದೆ, ದಿನಕ್ಕೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ಯೂಟ್ಯೂಬರ್ಸ್ಗಳು. ಸುಳ್ಳು ಮಾಹಿತಿ ನೀಡಿದ ಹಲವರಿಗೆ ಎಸ್ ಐ ಟಿ ಈಗಾಗಲೇ ನೋಟಿಸ್ ಅನ್ನ ಕೂಡ ಇಶ್ಯೂ ಮಾಡಿದೆ. ಷಡ್ಯಂತ್ರದ ಗ್ಯಾಂಗ್ ಬೆನ್ನು ಬಿದ್ದ ಎಸ್ ಐ ಟಿ ಅಧಿಕಾರಿಗಳು, ಯೂಟ್ಯೂಬರ್ಸ್ಗಳ ಮಧ್ಯೆ ಮಾತಿನ ಚಕಮಕಿ ಕೂಡ ನಡೀತಾ ಇದೆ. ಸುಮಂತ್ನಿಂದ ಹೊರಬಿದ್ದಂತ ಹಲವು ಯೂಟ್ಯೂಬರ್ಸ್ ನೋಡಿ, ಸಾಕಷ್ಟು ಜನ ಟ್ರೋಲ್ ಪೇಜರ್ಸ್, ಸಾಕಷ್ಟು ಜನ ಯೂಟ್ಯೂಬರ್ಸ್ ಕೂಡ ಇದ್ದಾರೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಸೊ ಇದನ್ನ ಇವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ ಜನತೆ ಮುಂದೆ ತೆರೆದಿಡ್ಬೇಕು, ದೊಡ್ಡ ಸಂಚಲನ ಕ್ರಿಯೇಟ್ ಆಗ್ಬೇಕು, ಬುರುಡೆ ವಿಚಾರ.
ಸುಮಂತು
ಅಂತ ಜನರ ಮುಂದೆ ತೆಗೆದ್ಬಿಟ್ಟಿದ್ರು.
ನೋಡಿ ನಿಕೇಶ್, ಈ ಸುಮಂತು ಒಂದಷ್ಟು ನೆನ್ನೆ ಕುತ್ಕೊಂಡು ಸ್ಟಡಿ ಮಾಡ್ತಾ ಇದ್ದೆ ನಾನು.
ಹ್ಮ್
ಈ ಸುಮಂತ್ ವರ್ಸಸ್ ಚಂದನ್ ಅಂತ ಈಗ ಶುರು ಆಗ್ಬಿಟ್ಟಿದೆ.
ಹ್ಮ್
ಆ ಚಂದನ್ ಮತ್ತೆ ಸುಮಂತ್ ಆ ಆಡಿಯೋ ನೆನ್ನೆ ರೆಡಿ ಆಗಿದೆ, ಒಂದ್ಸಲ ಬಿಡ್ಬೋದಾ? ಆ ಒಂದ್ಸಲ ಬಿಡಿ. ಈ ಸುಮಂತ್ ಮತ್ತೆ ಚಂದನ್ ಇವರಿಬ್ರು ವಾಸಸ್ ಹೇಗಿದೆ ಅಂತ.
ಹ್ಮ್
ಈ ಚಂದನ್ ಇದಾನಲ್ಲ, ಮಂಡ್ಯದಲ್ಲಿ ಒಂದು ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾನೆ, ಅದಕ್ಕೆ ಐವತ್ತು ಲಕ್ಷ ಖರ್ಚಾಗಿದೆ ಅಂತ.
ಹ್ಮ್
ಐವತ್ತು ಲಕ್ಷ ಫಂಡಿಂಗ್ ಬಂದಿರೋದೇ ಧರ್ಮಸ್ಥಳ ಗಿರೀಶ್ ಮಟ್ಟಣ್ಣ ಮತ್ತೆ ತಿಮರೋಡಿಯಿಂದ ಅಂತ ಸುಮಂತ್ ಆರೋಪ ಮಾಡ್ತಾ ಇದ್ದಾನೆ. ಒಂದ್ಸಲ ಆಡಿಯೋ ಕೇಳೋಣ, ಆಡಿಯೋ ಕೇಳ್ಬಿಟ್ಟು ಮುಂದಿನ ಬ್ರೇಕಿಂಗ್ ಹೋಗೋಣ. ಅಪ್ಲೈ ಮಾಡ್ಬಿಡಿ, ಹೇಳ್ತೀನಿ ಅದನ್ನ.
ಆಗ
ಇಷ್ಟು ಮಾತಾಡಕ್ ಸಾಧ್ಯ ಆದವನಿಗೆ ಎರಡು ನಿಮಿಷ ಮಾತಾಡಕ್ಕಾಗಲ್ವೇನೋ?
ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ, ಏನ್ ಅರ್ಜೆಂಟ್ ಆಗಿ ಮಾತಾಡಕ್ಕಾಗುತ್ತಾ ಇಲ್ಲಿ?
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮಗೆ, ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡು ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ.
ಯಾರಪ್ಪ ಸೋ ನನಗ್ ನನಗ್ ಪ್ರಚಾರದ ನನಗ್ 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 ಪ್ರಚಾರ ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಅದ್ರ ಅವಶ್ಯಕತೆನೂ ಇಲ್ಲ.
ಏ ಕೇಳ್ತೀನಿ ಕೇಳಲೆ, ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನ ನೀನು? ಏಯ್ ಯಾವ್ದು ನೀನ್ ಯಾವ ನೀನ್ ಯಾವ ಮೀಡಿಯಾದಲ್ಲಿ ಕರಿತೀಯಾ? ನೀನೀಗ ಒಂದ್ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಇಲ್ಲೇನು ಮಾತ್
ನನಗ್ ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ನಾನು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳ್ತಿದ್ದೆ.
ಏ ಈಗ ಒಂದ್ ನಿಮಿಷ, ಈಗ ಈಗ ನಾವೇನ್ ಮಾಡೋದಪ್ಪ, ನಾವೇನ್ ಮಾಡ್ಬೋದು ಹೇಳಿ, ಈಗ ನಾವೇನ್ ಮಾಡ್ಬೇಕು ಹೇಳು?
ಪ್ರಚಾರದ ಹುಚ್ಚ ಐತೆ ಅಂತಿದ್ರೆ ನನಗ್ ಪ್ರಚಾರದ ಹುಚ್ಚ ಐತೆ ಅಂದ್ರೆ ನಾನು ಸ್ಟಾರ್ಟಿಂಗ್
ಇಲ್ಲ ನಾವೇನ್ ಮಾಡ್ಬೇಕು ಹೇಳೋ ಹೋಗ್ಲಿ. ಈಗ ಈಗ ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ತೀವಿ. ಈಗ ನಿನ್ ಮುಂದೆನೆ ಬರ್ಬೇಕಾ ನಾವು? ಮುಖ ಮುಖ ಕೂತ್ಕೊಂಡು ಮಾತಾಡೋಣ.
ಆ ಮಾತಾಡೋಣ, ಅದ್ರಲ್ಲೇನಿಲ್ಲ, ಮಾತಾಡೋಣ ಮಾತಾಡೋಣ ಸಿಕ್ ಈಗ ನಾಳೆ ಇಲ್ಲ ನಾಳೆದ್ರಲ್ಲೇ ಸಿಗ್ತೀನಿ, ಮಾತಾಡೋಣ.
ಯಾವಾಗ ಬರ್ತೀಯಾ, ಯಾವಾಗ ಸಿಗ್ತೀಯಾ, ಯಾವಾಗ ಸಿಗ್ತೀಯಾ? ಈಗ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನಿಂಗ್ಗೆ ನಿನ್ನನ್ನ ಇನ್ವೈಟ್ ಮಾಡಿದ್ರೆ ನೀನಾಗ್ ನೀನ್ ಬಂದ
ನಿನ್ ನೀವು ನನ್ನನ್ನು ಇನ್ವೈಟ್ ಮಾಡಿದ್ದು ನೀವು.
ಏನಂತ? ನೀನ್ ದೊಡ್ಡ ಈ ದೇಶದ ಒಬ್ಬ ನಾಗರಿಕ ಅಥವಾ ದೊಡ್ಡ ಪ್ರಜೆ ನೀವು ಬನ್ನಿ ಅಂತ ಇನ್ವೈಟ್ ಮಾಡಿದ್ನಾ?
ಓ ಇಲ್ಲ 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 ನೀವು ಇನ್ವೈಟ್ ಮಾಡಿಲ್ವಾ ನನ್ನ?
ಲೇ, ನನ್ನ ವಿಡಿಯೋ ನೋಡ್ಕೊಂಡು ಹಣ ವ್ಲಾಗ್ ಮಾಡ್ಕೊಳ್ತೀನಿ ಅಂತ ಬಂದಿರೋದ್ ಕಣೋ ನೀನು.
ತಾಯಿ ಚಾಮುಂಡೇಶ್ವರಿ ಮೇಲೆ ಇರಿ ಇರಿ, ತಾಯಿ ತಾಯಿ.
ನನ್ ಆ ನೋಡಿ ಕಟ್ ಮಾಡ್ತಾನೆ ಇವನ್ ಎಂತ ಅಯೋಗ್ಯ ಅಂತಂದ್ರೆ ರಾಜ್ಯದ ಜನ ಇಂಥವ್ರನ್ನೆಲ್ಲ ನಂಬ್ತಾ ಇದ್ದೀರಲ್ಲ, ಇಂಥವ್ರ ಹಿಂದೆ ಕರಾಳ ಮುಖಗಳಿದ್ದಾವೆ. ಸತ್ಯನ ಒಂದು ಒಳ್ಳೆ ತನಿಖಾ ಸಂಸ್ಥೆ ಬಂದು ಇಂಥವ್ರನ್ನೆಲ್ಲ ಬಯಲಿಗೆಳಿಬೇಕು. ನಮ್ದೇನಾದ್ರು ತಪ್ಪೈತೆ ಅಂತಂದ್ರೆ ಚಡ್ಡಿ ಬಿಚ್ಬಿಟ್ಟು ನಿಲ್ಲಿಸ್ಲಿ ನಮ್ಮನ್ನ, ನಾವು ನಿಂತ್ಕೊಳ್ತೀವಿ. ಇಂಥ ಕಚಡಗಳು ನಂಗೆ ಕೆಟ್ಟ ಮಾತು ಬರ್ತೈತೆ. ಯಾಕೆಂತಂದ್ರೆ ಅವನಿಗೆ ಆರೋಪ ಮಾಡಿದವನಿಗೆ ಅದನ್ನ ಸಾಬೀತ್ ಮಾಡ್ಕೊಳ್ಳೋಂಥ ತಾಕತ್ತಿಲ್ಲ, ಅವನಿಗೆ ಕಟ್ ಮಾಡ್ತಾ ಇದ್ದಾನೆ ಫೋನ್ನ. ಇನ್ನೂ ಒಂದ್ಸಲ ಟ್ರೈ ಮಾಡಿ ಅವನಿಗೆ. ಆ ನಾರ್ಮಲ್ ಆಗಿ ಮಾತಾಡ್ತಾನೆ, ಹೇಳಿ ಸರ್ ಅಂತಾನೆ, ಟಿವಿ ನೈನ್ ಅಂದ್ರೆ ಹೇಳಿ ಸರ್ ಅಂತಾನೆ. ಚಂದನ್ ಗೌಡ್ರು ಕೂತವ್ರೆ ಅಂದ ತಕ್ಷಣನೇ ನಾನೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತಾನೆ.
ನೋಡಿ, ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೆ ನಿಕೇಶ್, ಆಲೋಚನೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಚಂದನ್ ಗೌಡ ಅನ್ನುವಂಥವನು ಒಬ್ಬ ಯೂಟ್ಯೂಬರ್, ಆತ ಸಿನಿಮಾ ಫಿಲ್ಮ್ ರಿವ್ಯೂ ಕೊಡ್ಕೊಂಡಿದ್ದವನು.
ಹ್ಮ್ ಹ್ಮ್
ಈತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕೆ ಆರ್ ಪೇಟೆ ಕ್ಷೇತ್ರದಲ್ಲಿ ಪಕ್ಷೇತರವಾಗಿ ಈತ ಸ್ಪರ್ಧೆ ಮಾಡಿದ್ದ.
ಮಂಡ್ಯ ಹ್ಮ್
ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು, ಓಪನ್ ಚಾಲೆಂಜ್. ಚಂದನ್ ಗೌಡ ಮತ್ತೆ ಸುಮಂತ್, ಮಧ್ಯದಲ್ಲಿ ನಾನು ಕೂತ್ಕೋತೀನಿ, ಆ ಕಡೆ ಸುಮಂತ್ ಮತ್ತೆ ಆ ಕಡೆ ಚಂದನ್, ಈ ಕಡೆ ನಿಕೇಶ್ ಕೂರ್ತೀವಿ, ನಾಲ್ಕು ಜನ ಕೂತ್ಕೋತೀವಿ, ನಾವಿಬ್ರು ಆಂಕರ್ಸ್, ನೀವಿಬ್ರು. ಓಪನ್ ಚಾಲೆಂಜ್, ತಾಕತ್ತಿದ್ರೆ ರೆಬಲ್ ಟಿವಿ ಸ್ಟುಡಿಯೋಗೆ ಬನ್ನಿ, ನಿಮ್ದೇನಿದೆ ನೀವು ಕ್ಲಿಯರ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ.
ಕ್ಲಿಯರ್ ಮಾಡಿ.
ನಿಮಗೆ ಓಪನ್ ಚಾಲೆಂಜ್. ಅಲ್ಲಿ ನಿಂತ್ಕೊಂಡು ಬೀದಿ ರಂಪಾಟ ಮಾಡಬೇಡಿ, ಫೋನಲ್ಲೋ ಆಡಿಯೋದಲ್ಲೋ ಇವೆಲ್ಲ ಬೇಡ. ನೀವು ಫಂಡಿಂಗ್ ಆಗಿದೆಯಾ ಎಲ್ಲ ನಿಮ್ದೆಲ್ಲ ಹಗರಣ ಬಯಲಾಗ್ತದೆ. ಒಂದು ಚಂದನ್, ಅಷ್ಟೊಂದು ಯಾಕಪ್ಪ ನೀವು ಎಕ್ಸೈಟ್ಮೆಂಟ್ ಅಲ್ಲಿ ಮಾತಾಡ್ತಾ ಇದ್ದೀರಾ? ನಿಮ್ಮ ಬಗ್ಗೆ ನಮಗೆ ಸ್ವಲ್ಪ ರೆಸ್ಪೆಕ್ಟ್ ಇದೆ, ನೀವು ಮುಂಚೆಯಿಂದ ನಾನು ನಿಮ್ಮನ್ನು ಫಾಲೋ ಮಾಡಿದ್ದೀನಿ. ದಯವಿಟ್ಟು ನೀವು ನೀವು ಎಕ್ಸೈಟ್ಮೆಂಟು ಗಾಬ್ ಗಾಬರಿಲೆಲ್ಲ ಮಾತಾಡ್ಬಿಟ್ರೆ ನಮಗೆ ಯಾಕೋ ಒಂದಷ್ಟು ಕಮೆಂಟ್ಗಳೆಲ್ಲ ನೋಡಿದಾಗ ಯಾಕೋ ಸ್ವಲ್ಪ ಅನುಮಾನಗಳು ವ್ಯಕ್ತಪಡಿಸ್ತಾ ಇದ್ದಾರೆ ಜನ, ನಾವಲ್ಲ. ಸೊ ಓಕೆ, ಹಾ
ಈಗ ಸುಮಂತ್ ಏನು ಆರೋಪ ಮಾಡ್ತಾ ಇದ್ದಾನಂತ ಹೇಳಿದ್ರೆ, ನೀವು ಹೇಳಿದಾಗೆ ಮಂಡ್ಯ ಕೆ ಆರ್ ಪೇಟೆಲ್ ಎಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ಚಂದನ್ ಗೌಡ ಅಲ್ಲಿ ಪಬ್ಲಿಕ್ ಮುಂದೆ ಮಾತಾಡ್ತಿದ್ರು, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಮೈ ಮೇಲೆ ಇರುವಂತ ಚಿನ್ನ, ಉಂಗ್ರ, ಸರ ಎಲ್ಲವನ್ನು ಕೂಡ ಅಡವಿಟ್ಟು ನಾನೀಗ ಖರ್ಚು ಮಾಡ್ತಾ ಇದ್ದೀನಿ ಎಲೆಕ್ಷನ್ ದೃಷ್ಟಿಯಿಂದ.
ಹ್ಮ್ ಹಾ ಭಯಂಕರ, ಹ್ಞೂ ದುಡ್ಡಿಲ್ಲ ಅಂದ್ರು. ಹ್ಮ್ ಹಾ
ಬೇರೆ ಯಾವುದೋ ಭ್ರಷ್ಟ ರಾಜಕಾರಣಿ ತರ ನಾವೆಲ್ಲ ದುಡ್ಡು ಮಾಡಿ ದುಡ್ಡು ಖರ್ಚು ಮಾಡುವಷ್ಟು ದುಡ್ಡು ನಮ್ಮ ಹತ್ರ ಇಲ್ಲ ಇಲ್ಲ ಅಂತ ಹೇಳ್ತಿದ್ರು.
ಆಗ ದುಡ್ಡಿರ್ಲಿಲ್ಲ. ಹ್ಮ್ ಹ್ಮ್
ಎಲೆಕ್ಷನ್ ಮುಗಿದು ಒಂದು ಐದಾರು ತಿಂಗಳಲ್ಲಿ ಇವರು ಐವತ್ತು ಲಕ್ಷ ಕೊಟ್ಟು ಬಟ್ಟೆ ಅಂಗಡಿ ಹೇಗ್ ಮಾಡಿದ್ರು ಅಂತ ಸುಮಂತ್ ಆರೋಪ ಮಾಡ್ತಿದ್ದಾನೆ.
ಹ್ಮ್ ಸುಮಂತ್ ಆರೋಪ.
ನಾವು ಆರೋಪ ಮಾಡ್ತಿಲ್ಲ, ಸುಮಂತ್ ಆರೋಪ ಮಾಡ್ತಿದ್ದಾನೆ.
ಎಸ್, ಸುಮಂತ್ ಆರೋಪ ಮಾಡ್ತಾ ಇದ್ದಾನೆ.
ಅದ್ರ ಬಗ್ಗೆ ಕ್ಲಾರಿಟಿ ಚಂದನ್ ಕೊಡ್ಬೇಕಾಗತ್ತೆ.
ಹ್ಮ್ ನನ್ನ ಹತ್ರ ಹಣ ಇಲ್ಲ.
ಬನ್ನಿ ರೆಬೆಲ್ ಟಿವಿಯಲ್ಲಿ ಮಾತಾಡಿ, ಅದ್ರ ಬಗ್ಗೆ ನಾವು ಕೂಡ ಮಾತಾಡ್ತೀವಿ.
ಅವ್ರು ಆಕ್ಚುಲಿ ಹೇಳ್ತಾ ಇದ್ದು ನಿಕೇಶ್, ಆತ ಹೇಳ್ತಾ ಇದ್ದು ಹೆಂಗಿತ್ತು ಅಂದ್ರೆ, ನನ್ನ ಹತ್ರ ಹಣ ಇಲ್ಲ, ನಿಮ್ಮ ಹತ್ರ ಕೊಡೋದಕ್ಕೆ ನೂರು ರೂಪಾಯಿಯೂ ಇಲ್ಲ, ಊಟಕ್ಕೂ ಇಲ್ಲ, ಟೀ ಕಾಫಿಗೂ ಇಲ್ಲ ಅಂತ.
ಹ ಹಾಗಾದ್ರೆ ಸುಮಂತ್ ಹೇಳ್ತಾ ಇರುವಂತದ್ದು ಆ ಸಂದರ್ಭದಲ್ಲಿ ಹಣ ಇದ್ಕೊಂಡು ಸುಳ್ಳು ಹೇಳ್ತಿದ್ರ? ಹಾಗಾದ್ರೆ ಆ ಸುಳ್ಳು ಹೇಳದಾಗಿದ್ರೆ ಈಗ ದುಡ್ಡು ಕೊಡ್ಬೋದಿತ್ತಲ್ಲ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರು.
ಅಲ್ಲ ನಾ ಅಲ್ಲ ಈ ಪ್ರಶ್ನೆಗಳಿಗೆಲ್ಲ ಅವರೇ ಉತ್ತರ ಕೊಡ್ಬೇಕು. ಯಾಕಂದ್ರೆ ಇನ್ನೊಂದು ಇದಕ್ಕೆ ಆತ ಯೂಟ್ಯೂಬ್ ಮಾಡ್ಕೊಂಡಿದ್ದ, ಲಕ್ಷ ಲಕ್ಷ ವ್ಯೂಸ್ ಆಗ್ತಿತ್ತು, ಅದರಿಂದ ಅರ್ನಿಂಗ್ಸ್ ಆಗಿರ್ಬೋದು, ಅದರಿಂದನೂ ಬಟ್ಟೆ ಅಂಗಡಿ ಇಟ್ಟಿರ್ಬೋದು. ಸುಮಂತ್ ಹೇಳ್ಬಿಟ್ಟ ಅನ್ ಮಾತ್ರ ನಾವು ಅದನ್ನ ಸೀರಿಯಸ್ ತಗೊಳಕ್. ಅದಕ್ಕೆ ಹೇಳ್ತಾ ಇರೋದು, ಬನ್ನಿ ನೀವಿಬ್ರು ಬಂದು ಪ್ರೂವ್ ಮಾಡಿ ಆಯ್ತಾ, ನಿಮಗೆ ಒಂದು ವೇದಿಕೆ ಕೊಡ್ತಾ ಇದೀವಿ. ಓಕೆ.